ನಮಸ್ಕಾರ. ಸೌಂದರ್ಯ ಲಹರಿಯನ್ನು ನೋಡ್ತಾ ಇದ್ದೀವಿ. ಎಂತಹ ವಿಶೇಷವಾದಂತಹ ಒಂದು ಸ್ತೋತ್ರ ನಮಗೆ. ಆ ಮಹಾತಾಯಿ ಕಲ್ಪವೃಕ್ಷದಂತೆ ನಮಗೆ ಅನುಗ್ರಹ ಮಾಡೋದಕ್ಕೆ ಕಾಯ್ತಾ ಇದ್ದಾಳೆ. ಈ ಮೂರನೇ ಶ್ಲೋಕ ಆ ಮಹಾತಾಯಿಯ ವಿಶೇಷವಾದಂತಹ ಮತ್ತೊಂದು ಗುಣವನ್ನು ಹೇಳುತ್ತೆ. ಆ ಎರಡನೇ ಶ್ಲೋಕದಲ್ಲಿ ಹೇಗೆ ಆ ಪಾದಧೂಳಿನ ವಿಶೇಷವಾದಂಥ ಶಕ್ತಿಯಿಂದ ಬ್ರಹ್ಮ, ವಿಷ್ಣು, ಶಿವ ಸೃಷ್ಟಿ, ಸ್ಥಿತಿ, ಸಂಹಾರಗಳನ್ನು ಮಾಡ್ತಾ ಇದ್ದಾರೋ, ಆ ರೀತಿ ಮನುಷ್ಯನಿಗೆ ವಿಶೇಷವಾದಂತಹ ಶಕ್ತಿಯನ್ನು ಕೊಡತಕ್ಕಂಥ ಸ್ತೋತ್ರ ಈ ಮೂರನೇ ಸ್ತೋತ್ರ. ಅವಿದ್ಯಾನಾಂ ಅಂತ ಬರುತ್ತೆ. ಈ ಸ್ತೋತ್ರ ಹೇಳೋದ್ರಿಂದ ಏನ್ ಲಾಭ? ಸರ್ವ ವಿದ್ಯಾಪ್ರಾಪ್ತಿ. ಅಂದ್ರೆ ಒಬ್ಬ ಮನುಷ್ಯನಿಗೆ ಈಗಿನ ಕಾಲದಲ್ಲಿ ಶಾಲೆಗಳಲ್ಲಿ ಏನ್ ಓದ್ಬೇಕು ಅಂತ ಹೇಳ್ಕೊಡ್ತಾರೆ, ಹೆಂಗ್ ಓದ್ಬೇಕು ಅಂತ ಕೂಡ ಹೇಳೋದಿಲ್ಲ. ಒಂದ್ ಕಡೆ ವಾಣಿಜ್ಯ, ಒಂದ್ ಕಡೆ ವಿಜ್ಞಾನ, ಒಂದ್ ಕಡೆ ಕಾನೂನು, ಒಂದ್ ಕಡೆ ವೈದ್ಯ, ಏನೇನೋ ಹೇಳ್ಕೊಡ್ತಾರೆ. ಆದ್ರೆ ಬರೀ ಅದನ್ನ ಮಾತ್ರ ಇಟ್ಕೊಂಡು ಅವ್ನ ಜೀವನ ಮಾಡೋಕ್ಕಾಗತ್ತಾ? Intellectual quotient and emotional quotient ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಅಂದ್ರೆ ಮನುಷ್ಯನಿಗೆ ಬುದ್ಧಿ ಎಷ್ಟು ಉಪಯೋಗ ಆಗುತ್ತೆ, ಮನಸ್ಸು ಎಷ್ಟು ಉಪಯೋಗ ಆಗುತ್ತೆ. ಬುದ್ಧಿ 25%ರಷ್ಟು, 25% ಅಷ್ಟು ಉಪಯೋಗ ಆಗುತ್ತೆ. ಮನುಷ್ಯ ವಿದ್ಯೆ ಕಲಿಬೇಕು, ಸಂಪಾದನೆ ಮಾಡಬೇಕು, ಅದರಿಂದ ಬದುಕಬೇಕು. ಆದ್ರೆ ಉಳಿದ 75% ಅವನು ಹೃದಯದಿಂದನೇ ತೀರ್ಮಾನ ಮಾಡಬೇಕು. ಏನ್ ತಗೋಬೇಕು, ಹೆಂಗ್ ತಗೋಬೇಕು, ಯಾರು ತಗೋಬೇಕು. ಈ ರೀತಿ ಒಬ್ಬ ಮನುಷ್ಯನ ಮನಸ್ಸಿನಲ್ಲೂ ಹಾಗೂ ಬುದ್ಧಿಯಲ್ಲೂ ಇದ್ದುಕೊಂಡು ವಿಶೇಷವಾದಂತಹ ಅನುಗ್ರಹಗಳನ್ನು ಮಾಡೋಳು ಆ ತಾಯಿ. ಉದ್ದಿನ ವಡೆ ಮಾಡಿಟ್ರೆ ಬಹಳ ವಿಶೇಷವಾದಂತಹ ಲಾಭ ಸಿಗುತ್ತೆ. ನೂರಾರು ಮಕ್ಕಳು, ಸಣ್ಣ ಮಕ್ಕಳಿಗೆ ಈ ಸ್ತೋತ್ರ ಹೇಳ್ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಮೆಮೊರಿ ಪವರ್ ಬಹಳ ಇಂಪ್ರೂವ್ ಆಗಿದೆ, ವಿದ್ಯೆ ಬಹಳ ಚೆನ್ನಾಗಿ ಬಂದಿದೆ. ಬರೀ ನಮಗೆ physics, chemistry, maths, science, commerce ಅನ್ಕೋಬೇಡಿ, ಸಂಗೀತ ಜ್ಞಾನ ಪ್ರಾಪ್ತಿ. ನಾನು ಹೇಳ್ದೆ ಹಿಂದೆ ಪೂರ್ವ ಪುಣ್ಯ ಇರಬೇಕು ಅಮ್ಮನವ್ರನ್ನ ದರ್ಶನ ಮಾಡೋದಕ್ಕೆ, ಅಮ್ಮನವರ ಸ್ತೋತ್ರ ಕೇಳ್ಕೊಳ್ಳೋಕ್ಕೆ ಅಥವಾ ಸ್ತೋತ್ರ ಹೇಳಕ್ಕೆ ಅಂತೇಳಿ. ಈ ಅವಿದ್ಯಾನಾಮ್ ಅನ್ನೋ ಸ್ತೋತ್ರದಿಂದ ಸಾಕಷ್ಟು ವಿದ್ಯೆ ಎಲ್ಲರಿಗೂ ಸಿಗುತ್ತೆ. ಬರೀ ಮಕ್ಕಳಿಗೆ ಅನ್ಕೋಬೇಡಿ. ನಾವು ಮಾಡುವಂತಹ ವೃದ್ಧಿಯಲ್ಲಿ ಅಥವಾ ಜೀವನದಲ್ಲಿ ನಾನು ಹೇಳಿದ್ನಲ್ಲ, ಪ್ರತಿಯೊಂದು ಶ್ಲೋಕಕ್ಕೆ ಕೂಡ ಒಳ ಅರ್ಥ ಒಂದಿರುತ್ತೆ, ಹೊರಗಿನ ಅರ್ಥ ಒಂದಿರುತ್ತೆ. ಬನ್ನಿ ಸ್ತೋತ್ರವನ್ನು ನೋಡೋಣ. ಮೂರನೇ ಶ್ಲೋಕ ಇದು ಅಮ್ಮನವರ ಆಶೀರ್ವಾದದ ಬಗ್ಗೆ ಹೇಳುತ್ತೆ.
ಅವಿದ್ಯಾನಾಂ ಅಂತಸ್ತು ಮಿರಮಿಹಿರ ದ್ವೀಪನಕರಿ ಜಟಾನಾಂ ಚೈತನ್ಯ ಸ್ತಬಕ ಮಕರಂದ ಸೃಜಿಜ್ಜರಿ ದರಿದ್ರಾಣಾಂ ಚಿಂತಾಮಣಿ ಗುಣನಿಕಾ ಜನ್ಮ ಜಲದೌ ನಿಮಗ್ನಾನಾಂ ತಮುಷ್ಟ್ರಾ ಮುರರಿ ಭೂವರಾಹಸ್ಯ ಭವತಿ. ಎಂಥ ವಿಶೇಷ ಅಂತಂದ್ರೆ, ನಿನ್ನ ಪಾದ ಧೂಳಿನ ಮಹಿಮೆಯಿಂದ ಒಬ್ಬ ಕತ್ತಲೆಯಲ್ಲಿರೋವನ್ನ ಬೆಳಕಿಗೆ ತರ್ತೀಯ, ಅರಿವಿಲ್ಲದವನಿಗೆ ಅರಿವನ್ನು ಕೊಡ್ತೀಯ, ಅಜ್ಞಾನಿಗೆ ಜ್ಞಾನವನ್ನು ಕೊಡ್ತೀಯ, ಕೇಳಿದ ವರವನ್ನು ಕಲ್ಪವೃಕ್ಷದಂತೆ ನೀನು ಬಹಳ ವಿಶೇಷವಾಗಿ ಅನುಗ್ರಹ ಮಾಡ್ತೀಯ. ಬಡವರಿಗೆ ಬಡತನವನ್ನು ಹೋಗಿಸುವ ಚಿಂತಾಮಣಿ ಅಂದ್ರೆ, ಚಿಂತಾಮಣಿ ಅಂತಂದ್ರೆ ಮಣಿಗಳು, ಸಾಕಷ್ಟು ಮಣಿಗಳು ನಾವು ಕೇಳಿದೀವಿ. ಶಮಂತಕ ಮಣಿ ಅಂತ ಕೇಳಿದೀವಿ. ಚಿಂತಾಮಣಿ ಅಂತಂದ್ರೆ ದೇವಲೋಕದಿಂದ ಬಂದಂತಹ ಒಂದು ಮಣಿ. ಅದು ಕೇಳಿದವರಿಗೆ ಕೇಳುವುದನ್ನೆಲ್ಲ ಕೊಡುವಂತಹ ಯೋಗ ಇರ್ತಕ್ಕಂತಹ ಮಣಿ. ಎಲ್ಲಾ ಧರ್ಮದಲ್ಲೂ ಕೂಡ ಅವರವರದೇ ಆದಂತಹ ಗ್ರಂಥಗಳಲ್ಲಿ ಈ ರೀತಿ ಯಾವ್ದಾದ್ರು ಒಂದು ಕಂಬಳಿನೋ ಅಥವಾ ಒಂದು ಪಾತ್ರೆನೋ ಅಥವಾ ಒಂದು ಮಣಿನೋ ಕೇಳಿದ್ದವ್ರಿಗೆಲ್ಲ ಕೇಳಿದ್ದನ್ನೆಲ್ಲ ಕೊಡುತ್ತೆ ಅಂತ ಹೇಳ್ತೀವಿ. ಆ ಮಹಾತಾಯಿ ನೀನೇ ಒಂದು ಮಣಿ, ಚಿಂತಾಮಣಿ. ನಿನ್ನನ್ನು ಸ್ಮರಿಸುವವರಿಗೆ ನೀನು ಆ ಚಿಂತಾಮಣಿ ಕೇಳಿದ್ದನ್ನೆಲ್ಲ ಹೇಗೆ ಕೊಡುತ್ತೋ ಅದೇ ರೀತಿ ಕತ್ತಲೆಯಲ್ಲಿ ಇರೋವನ್ನ ಬೆಳಕಿಗೆ ತರ್ತೀಯ, ಅರಿವಿಲ್ಲದವನಿಗೆ ಅರಿವು ಕೊಡ್ತೀಯ, ಅಜ್ಞಾನಿಗೆ ಜ್ಞಾನವನ್ನು ಕೊಡ್ತೀಯ, ವಿದ್ಯೆ ಇಲ್ಲದೆ ಇರ್ತಕ್ಕಂಥವನಿಗೆ ವಿದ್ಯೆಯನ್ನು ಕೊಡ್ತೀಯ, ಸಂಸಾರದ ದುಃಖದಲ್ಲಿ ಮುಳುಗಿರ್ತಕ್ಕಂಥವನಿಗೆ ಆ ಸಂಸಾರ ಸಾಗರವನ್ನು ದಾಟುವಂತಹ ಯೋಗವನ್ನು ಮಾಡಿಕೊಡ್ತೀಯ. ದರಿದ್ರಾಣಾಂ ಚಿಂತಾಮಣಿ ಗುಣನಿಕಾ ಜನ್ಮ ಜಲತೌ ನಿಮಗ್ನಾನಾಂ ತಮುಷ್ಟ್ರಾ ಮುರರಿ ಭೂವರಾಹಸ್ಯ ಭವತಿ. ಭೂವರಾಹ ಎಲ್ಲಿ ಬಂತಪ್ಪ ಇಲ್ಲಿ? ವರಾಹ ಅಂದ್ರೆ ವಿಷ್ಣು ದೇವರಲ್ವಾ? ಏನ್ ಸೂಚನೆ ಅಂತಂದ್ರೆ, ಹಿರಣ್ಯಾಕ್ಷ ಹಿರಣ್ಯಕಶಿಪು ನಿಮ್ಗೆಲ್ಲ ಗೊತ್ತಿದೆ. ಆ ಹಿರಣ್ಯಾಕ್ಷ ಅನ್ನೋನು ವೇದಗಳನ್ನು ಎತ್ಕೊಂಡೋಗಿ ಬಚ್ಚಿಟ್ಕೊಂಡ್ಬಿಟ್ಟ. ಹಿರಣ್ಯಕಶಿಪು ನಾನೇ ದೇವರು ಅಂತೇಳಿ ಎಲ್ಲರ ಮಧ್ಯನೂ ಮೆರೆದ, ದೇವತೆಗಳಿಗೆ ತೊಂದರೆ ಕೊಟ್ಟ. ನರಸಿಂಹ ಅವತಾರ ತೆಗೆದು ಆ ಹಿರಣ್ಯಕಶಿಪುವನ್ನು ವಿಷ್ಣು ಸಂಹಾರ ಮಾಡಿದ. ಆ ಸಮುದ್ರದಲ್ಲಿ ಕೆಳಗಡೆ ಎಲ್ಲೋ ಬಚ್ಚಿಟ್ಟಿರ್ತಕ್ಕಂಥ ಭೂಮಿ ದೇವಿಯನ್ನು ತನ್ನ ಕೋರೆ ಹಲ್ಲುಗಳಿಂದ ಮೇಲೆ ತಗೊಂಬಂದು ಮತ್ತೆ ಭೂಮಿಯಲ್ಲಿ ಸೃಷ್ಟಿ ಸ್ಥಿತಿ ಲಯಗಳ ರಹಸ್ಯವನ್ನು ಮಾಡ್ದ. ಆ ರೀತಿ ಸಂಸಾರವೆಂಬ ಸಾಗರದಲ್ಲಿ ಮುಳುಗಿರ್ತಕ್ಕಂಥವರಿಗೆ ಸರಿಯಾದ ರೀತಿಯಲ್ಲಿ ವಿದ್ಯೆಯನ್ನು ಅನುಗ್ರಹವನ್ನು ಮಾಡಿ ಹೇಗೆ ಭೂಮಿ ತಾಯಿಯನ್ನೇ ಮಹಾವಿಷ್ಣು ಕಾಪಾಡಿದನೋ ಆ ರೀತಿ ನಿನ್ನ ಪಾದ ಧೂಳಿನ ಮಹಿಮೆ ನಮ್ಮನ್ನ ಈ ಸಾಗರವನ್ನು ದಾಟಕ್ಕೆ ಮಾಡುತ್ತೆ ಅನ್ನುವ ರೀತಿಯಲ್ಲಿ ಈ ನಿಮಗ್ನಾನಾಂ ತಮುಷ್ಟ್ರಾ ಮುರರಿ ಭೂವರಾಹಸ್ಯ ಭವತಿ ಅಂತ ಮುಗಿಸಿದ್ದಾರೆ. ಅಂದ್ರೆ ಸೂರ್ಯ ಉದಯ ಆದ್ರೆ ಮಾತ್ರನೇ ನಮಗೆ ಕತ್ತಲೆಯಿಂದ ಹೊರಗಡೆ ಬರೋದು. ಸಾಮಾನ್ಯವಾಗಿ ಬೆಳಕಿದ್ರೆ ಧೈರ್ಯ, ಕತ್ತಲೆ ಇದ್ರೆ ಭಯ ಅನ್ನೋದು ಕೂಡ ಅನಾದಿ ಕಾಲದಿಂದ ಬಂದ್ಬಿಟ್ಟಿದೆ. ಈಗೇನೋ ಲೈಟ್ಗಳೆಲ್ಲ ಬಂದ್ಬಿಟ್ಟಿದೆ, ಊರೆಲ್ಲ ಬ್ರೈಟ್ ಆಗಿದೆ, ನಮಗೆ ರಾತ್ರಿ ಕೂಡ ಹಗಲ್ ತರ ಮಾಡ್ಕೊಳ್ಳುವಂತಹ ಶಕ್ತಿ ಕೊಟ್ಟಿದ್ದಾರೆ ದೇವರು. ಅದೆಲ್ಲ ಬಿಟ್ಟು ಇಂದಿನ ಕಾಲದಲ್ಲಿ ಯೋಚನೆ ಮಾಡಿ, ಮನುಷ್ಯ ಬೆಳಕು ಬಂದ ಕೂಡ್ಲೇನೆ ಆ ಚೈತನ್ಯ ಬರುತ್ತೆ ಅವನಿಗೆ, ಆ ಸೋಮಾರಿತನ ಹೋಗುತ್ತೆ, ಎದ್ದೊಳ್ತಾನೆ. ಚಟುವಟಿಕೆ ಅಂದ್ರೆ ಬೆಳಗ್ಗೆ ಎದ್ದು ಕೂಡಲೇ ಒಂದೆರಡು ನಿಮಿಷ ಮಂದವಾಗಿದ್ರು ಕೂಡ ಆ ಬೆಳಕನ್ನು ನೋಡಿ ಆ ಸೂರ್ಯನ ಚೈತನ್ಯದಿಂದ ಎದ್ದೊಳ್ತಾನೆ. ಅದೇ ರೀತಿ ಮನುಷ್ಯರ ಮನಸ್ಸಿನಲ್ಲಿ ಸಾಕಷ್ಟು ಗೊಂದಲಗಳಿರುತ್ತೆ, ಒಂಥರ ಕತ್ತಲೆ ಆಗ್ಬಿಟ್ಟಿರುತ್ತೆ ಮನಸ್ಸು ಅಂತ ಕೂಡ ಹೇಳ್ತೀವಿ. ಕತ್ಲೆಯಲ್ಲಿದ್ದಂಗೆ ಇದೆಯಪ್ಪ ನನಗೆ, ಕತ್ಲೆಯಿಂದ ಹೊರಗಡೆ ಬರೋದಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆ ರೀತಿ ಇರೋರಿಗೆ ಕೂಡ ಆ ತಾಯಿಯ ಮಹಾತಾಯಿಯ ಅನುಗ್ರಹದಿಂದ ಕತ್ತಲೆಯಿಂದ ಬೆಳಕಿಗೆ ಬರುವಂತೆ, ಹೇಗೆ ಸೂರ್ಯನ ಬೆಳಕಿನಿಂದ ನಾವೆಲ್ಲ ಚೈತನ್ಯ ಪಡಿತೀವೋ ಆ ತಾಯಿಯ ಅನುಗ್ರಹದಿಂದ ಕತ್ತಲೆಯಿಂದ ಬೆಳಕಿಗೆ ಬರುವಂಗಾಗತ್ತೆ. ತನ್ನ ನಿಜವಾದಂತಹ ಶಕ್ತಿಯನ್ನು ತಿಳಿದುಕೊಂಡು ಒಬ್ಬ ಮನುಷ್ಯ ವಿಶೇಷವಾದಂತಹ ಸ್ಥಾನಮಾನಗಳನ್ನು ಪಡ್ಕೊಳ್ಳೋದಕ್ಕೆ ಆ ಶಕ್ತಿ ಸಹಕಾರವಾಗಿರುತ್ತೆ. ಇನ್ನು ಕೆಲವೊಮ್ಮೆ ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನಾನು ಹಿಂದೆ ಹೋಗಿದ್ದೆ, ಯಾರೋ ಹೇಳಿದ್ರು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗು ನಿನಗೆ ಕೆಲಸ ಸಿಗುತ್ತೆ ಅಂತ ಹೇಳಿದ್ರು, ನಾನು ಅದೇ ಸಂಕಲ್ಪ ಮಾಡಿಕೊಂಡು ಅಮ್ಮನವ್ರ ದರ್ಶನ ಮಾಡಿದೆ, ಪ್ರದಕ್ಷಿಣೆ ಮಾಡಿದೆ, ಸ್ತೋತ್ರ ಮಾಡಿದೆ, ನನ್ನ ಕೆಲಸ ಸಿಕ್ತು ಅಂತ ಎಷ್ಟೋ ಜನ ಹೇಳೋದು ನಾವು ಕೇಳಿದ್ದೀವಿ. ಆ ರೀತಿ ತಾವು ಕೇಳಿದಂತಹನ್ನು ಕೊಡುವಂತಹ ಮಹಾತಾಯಿ ನೀನು. ಚಿಂತಾಮಣಿ ಗೃಹೆ ಅಂತ ಹೇಳಿದೆ ಅದನ್ನೇ. ಆ ಚಿಂತಾಮಣಿ ಅನ್ನೋದು ಹೇಗೆ ಮಹಾಭಾರತದಲ್ಲಿ ಕೂಡ ದ್ರೌಪದಿಗೆ ಸೂರ್ಯದೇವ ಅಕ್ಷಯ ಪಾತ್ರವನ್ನು ಕೊಟ್ಟ ಅಂತ ನಾವು ಕೇಳಿದ್ದೀವಿ. ಆ ಅಕ್ಷಯ ಪಾತ್ರದಿಂದ ದಿನನಿತ್ಯ ಅವ್ರಿಗೆ ಬೇಕಾದಂತ ಅನ್ನ ಆಹಾರ ಬಂತು ಅಂತ ಕೇಳಿದೀವಿ. ಆ ರೀತಿ ನಿನ್ನ ನೆನಪೇ ಒಂದು ಚಿಂತಾಮಣಿ. ನಿನ್ನನ್ನು ನೆನೆಸಿಕೊಂಡ ಕೂಡಲೇ ನಾವು ಅನ್ಕೊಂಡಿದ್ದು, ನಾವು ಬೇಡ್ಕೊಂಡಿದ್ದನ್ನ ಕೊಡುವಂತಹ ವಿಶೇಷವಾದಂತಹ ಅನುಗ್ರಹ ಮಾಡುವವಳು ನೀನು ಅಂತ ಕೂಡ ಈ ಸ್ತೋತ್ರದ ಮೂಲಕ ಹೇಳ್ತಾರೆ. ಸಂಸಾರವೆಂಬ ಸಾಗರದಲ್ಲಿ ಮುಳುಗಿ, ಏನ್ ಸಾರ್ ಕಷ್ಟ ಸಾರ್, ಕೆಲಸ ಇಲ್ಲ, ಬಿಸ್ನೆಸ್ ಇಲ್ಲ, ಬಿಸ್ನೆಸ್ ಮಾಡಿದ್ರು ದುಡ್ಡಿಲ್ಲ, ದುಡ್ಡು ಬಂದ್ರು ಕೂಡ ಮನಸ್ಸಲ್ಲಿ ನೆಮ್ಮದಿ ಇಲ್ಲ, ಹೆಂಡತಿ ಗಂಡ ಜಗಳ, ಆ ಕಡೆ ಬಂಧು ಬಳಗ ಎಲ್ಲ ಜೊತೆಯಲ್ಲಿಲ್ಲ, ಎಲ್ಲ ರೀತಿಯಲ್ಲೂ ನಾವು ಒಂಥರ ಮುಳುಗೋದಂಗೆ ಕೆಲವು ಸಮಯ ಮಾತಾಡ್ತೀವಿ. ಗೆದ್ರೆ ನಮ್ದು, ಸೋತ್ರೆ ದೇವ್ರದ್ದು ಅಂತ ಮಾಡುವಂತಹ ಭಾವನೆ ಮನುಷ್ಯನಿಗೆ ಏನೋ ಬಂದ್ಬಿಟ್ಟಿದೆ. ಆದ್ರೆ ನಿನ್ನ ಪಾದವನ್ನು ಇಂತಹ ಪರಿಸ್ಥಿತಿಯಲ್ಲಿ ಇಟ್ಕೊಂಡಂತಹ ನಾನು ನಿನಗೆ ಪರಿಪೂರ್ಣವಾಗಿ ಶರಣಾಗತನಾಗಿದ್ದೇನೆ, ನನ್ನ ಕೈಯಲ್ಲಿ ಇನ್ನಾಗಲ್ಲ. ದ್ರೌಪದಿ ಕೂಡ ದುಶ್ಯಾಸನ ಮಹಾಭಾರತದಲ್ಲಿ ಧರ್ಮರಾಯ ಕವಡೆ ಆಟದಲ್ಲಿ ಸೋತಾಗ ಆ ಮಾನಭಂಗ ಮಾಡಬೇಕು ಅಂತ ಸೀರೆಯನ್ನು ಸೆಳೆದಾಗ ಕೈ ಎತ್ತಿ, ಕೃಷ್ಣ ನನ್ನ ಕೈಯಲ್ಲಿ ಇನ್ನೂ ಆಗಲ್ಲ, ಶರಣಾಗತನಾಗ್ಬಿಟ್ಟೆ ಅಂತಂದಾಗ ಆ ಸೀರೆ ಬಂತು, ಅವಳ ಮಾನ ಕಾಪಾಡಿದ್ರು ಅಂತ ನಾವು ಕೇಳಿದ್ದೀವಿ, ಓದಿದ್ದೀವಿ, ನೋಡಿದ್ದೀವಿ. ಅದೇ ರೀತಿ ಈ ಭೂಮಿ ತಾಯಿ ಹೇಗೆ ತನ್ನಂತಾನೇ ಶರಣಾಗತಳಾಗಿ ಮಹಾವಿಷ್ಣು ಹತ್ರ ಬೇಡ್ಕೊಂಡ್ಲೋ, ಆ ಮಹಾವಿಷ್ಣು ಹೇಗೆ ಆ ಅತಳ ಪಾತಾಳ ಸುತಳ ಸತಳ ಪಾತಾಳದಿಂದ ಅವಳನ್ನು ಮೇಲ್ ಕರ್ಕೊಂಬಂದು ಬಿಟ್ಟು ಮತ್ತೆ ನಮ್ಮನ್ನೆಲ್ಲ ಇರೋ ಅಂತ ಮಾಡಿದ್ದಾನೋ, ಆ ರೀತಿ ಅನುಗ್ರಹ ನೀನು ಮಾಡಬಲ್ಲಲು. ನಾನು ಎಲ್ಲೇ ಮುಳುಗಿದ್ದರೂ ಏನೇ ಆಗಿದ್ದರೂ ಕೂಡ ನನಗೆ ನೀನು ಎಲ್ಲ ಪರಿಪೂರ್ಣವಾದಂಥ ಕೃಪಾ ಕಟಾಕ್ಷ ಕೊಡ್ತೀಯ. ಆ ಮಹಾತಾಯಿ ನಮ್ಮ ಹತ್ರ ಏನ್ ಎದುರು ನೋಡ್ತಾಳೆ, ಏನನ್ ಕೇಳ್ತಾಳೆ ನಮ್ಮ ಹತ್ರ? ಅವಳು ತಾಳ್ಮೆ ಕೇಳ್ತಾಳೆ, ಶಿಸ್ತು ಕೇಳ್ತಾಳೆ, ಒಂದು ಗರ್ವ ಅಹಂಕಾರ ತೋರಿಸ್ಕೊಳ್ದೇ ಇರ್ತಕ್ಕಂಥ ಒಂದು ಸ್ವಭಾವವನ್ನು ನಮ್ಮ ಹತ್ರ ಕೇಳ್ತಾಳೆ. ಆ ರೀತಿ ಒಬ್ಬ ಮನುಷ್ಯ ಇದ್ಬಿಟ್ರೆ ಎಲ್ಲವನ್ನು ತಗೋ, ಇದೆ ನಿಂದೆ, ಏನ್ ಬೇಕೋ ತಗೋ ಅನ್ನುವಂತಹ ಒಂದು ಯೋಗವನ್ನು ಅವಳು ಖಂಡಿತ ಕೊಡ್ತಾಳೆ. ಸಾಧಾರಣವಾಗಿ ಜನರು ತಾವು ಮಾಡುವಂತ ಒಂದು ಕೆಲಸ ಅದು ಧರ್ಮನ ಅಧರ್ಮನ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ, ಅದು ಸರಿಯಾದದ್ದ ತಪ್ಪಾದದ್ದ ಅಂತಾನೂ ಕೂಡ ಗೊತ್ತಿರೋದಿಲ್ಲ. ಆ ರೀತಿ ಮತ್ತೆ ಮತ್ತೆ ತಪ್ಪು ಮಾಡೋದಾಗ್ಲಿ, ಮತ್ತೆ ಮತ್ತೆ ಯಾವ್ದಾದ್ರು ಒಂದು ಸಂಕಟಕ್ಕೆ ಸಿಕ್ಕಾಕೊಳ್ಳೋದಾಗ್ಲಿ, ಮತ್ತೆ ಮತ್ತೆ ಗೊತ್ತಿಲ್ಲದೆ ಇರೋ ವಿಚಾರದಲ್ಲಿ ತಲೆ ಹಾಕೋದಾಗ್ಲಿ, ಈ ರೀತಿ ಬಿದ್ದು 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 ಕೆಸರಿನಲ್ಲಿ ಬಿದ್ದಂತ ಉಳದಂತೆ ಕಷ್ಟಪಡ್ತಾ ಇರ್ತಾನೆ. ನಮ್ಮನ್ನು ಪರಿಪೂರ್ಣವಾಗಿ ಆ ಮಹಾತಾಯಿಯಲ್ಲಿ ನಾವು ಶರಣಾಗತಿ ಮಾಡಿಕೊಂಡ್ರೆ ಯಾವಾಗ ಯಾವ ರೀತಿಯಲ್ಲಿ ಸೂರ್ಯ ಬಂದಾಗ ಬೆಳಕು ಬರುತ್ತೋ ಅದೇ ರೀತಿ ಒಬ್ಬ ಅವಿವೇಕಿಗೆ ವಿವೇಕ ಬರುತ್ತೋ, ಬಡವನಿಗೆ ಆ ಸುಖ ಸಂತೋಷ ಹಣಕಾಸಿನ ಸೌಲಭ್ಯ ಬರುತ್ತೋ, ಈ ಸಂಸಾರ ಸಾಗರದಲ್ಲಿ ಮುಳುಗಿರ್ತಕ್ಕಂಥವನಿಗೆ ಅದರಿಂದ ಹೊರಗೆ ಬರೋಕ್ಕೆ ಶಕ್ತಿ ಕೊಡುತ್ತೋ, ಅದೆಲ್ಲವೂ ಕೂಡ ನಿನ್ನಲ್ಲಿ ಶರಣಾಗತರಾದವರಿಗೆ ಮಾತ್ರ ಸಿಗುತ್ತೆ. ನಿನ್ನ ಶರಣಾಗತಿಗೆ ಅಷ್ಟು ವಿಶೇಷವಾದಂತಹ ಶಕ್ತಿ ಇದೆ ಅಂತ ಈ ಸ್ತೋತ್ರದಲ್ಲಿ ವಿಶೇಷವಾಗಿ ಭಗವತ್ಪಾದರು ಹೇಳ್ತಾರೆ. ಅಷ್ಟ ಐಶ್ವರ್ಯ, ಸೌಭಾಗ್ಯ, ಸಕಲ ವಿದ್ಯಾಪ್ರಾಪ್ತಿ. ಮಕ್ಕಳಿಗೆ ಈ ಸ್ತೋತ್ರವನ್ನು ಹೇಳ್ಕೊಡಿ ನೋಡಿ, ಎಷ್ಟು ಚೆನ್ನಾಗಿ ಅವರು ವಿದ್ಯೆ ಕಲಿತಾರೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ಮುಂದಿನ ಸ್ತೋತ್ರ ಮುಂದಿನ ಎಪಿಸೋಡಲ್ಲಿ ನೋಡೋಣ. ನಮಸ್ಕಾರ.